AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಹೇಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ, ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ
ರಜೆ ಬಂತು ರಜೆ.
ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಆತ್ಮೀಯ ಕೇಳುಗ್ರೆ, ಸುಬೋಧ ಸಮಾಲೋಚನೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕೇಳುಗ್ರೆ, ಮುಖ್ಯವಾಗಿ ನಾವು ಯಾವಾಗಲೂ ಕೂಡ ಒಬ್ರನ್ನೊಬ್ಬರು ಪ್ರೀತಿ ವಿಶ್ವಾಸ ಬೆಳೆಸ್ಕೊಳ್ಬೇಕಾಗ್ಯದ. ಇವತ್ತು ಸಮಾಜದೊಳಗೆ ಸಂಬಂಧ ಸುಧಾರಣೆ ಆಗ್ಬೇಕಾಗ್ಯದ. ಅಂದರೆ ನಾವು ಮಕ್ಕಳು ಹೊರಗಡೆ ಹೋದಾಗ ನಾವು ಎಷ್ಟೋ ಜನ ನಾವು ನೋಡ್ತೀವಿ, ಅವರು ಇನ್ನೊಬ್ಬರ ಜೊತೆ ಮಾತಾಡೋದಿಲ್ಲ. ಮನೆಗೆ ಯಾರು ಅತಿಥಿಗಳು ಬಂದರೆ ಅವ್ರ ಹತ್ರ ಮಾತಾಡೋದನ್ನೇ ಇಲ್ಲ. ಯಾಕೆ ಹಿಂಗಾಗ್ತಾ ಇದೆ, ಇದಕ್ಕೆ ಕಾರಣಗಳೇನು? ನಾವು ನೀವೆಲ್ಲ ಬೆಳಬೇಕಾದ್ರೆ ಅಂದರೆ ಹಿಂದಿನ ಒಂದು ಪೀಳಿಗೆಯವರಿಗೆ ಆ ಸಮಸ್ಯೆ ಇದ್ದಿಲ್ಲ. ಯಾಕಂದರೆ ತುಂಬ ಕುಟುಂಬ ಇರ್ತಿತ್ತು, ಒಬ್ರಿಗೊಬ್ಬರು ಭಾಳ ಹಚ್ಕೋತಿದ್ವಿ. ಹೀಗಾಗಿ ಏನಾಗ್ತದೆ, ನಾವು ಒಬ್ರನ್ನೊಬ್ಬರು ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಒಂದು ವಿಶ್ವಾಸದಿಂದ ನಾವು ಮುಂದೆ ಹೋಗ್ತಿದ್ವಿ. ಮತ್ತು ನಾವು ಸಾಕಷ್ಟು ಕಲಿತನೂ ಇದ್ವಿ. ಅದು ಆಗಬೇಕು, ಹಾರೈಕೆ ಇರಲಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂಥ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನು ಮತ್ತೊಮ್ಮೆ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರ, ನೀವೇನು ಭಾರಿ ಎಂಟ್ರಿ ಕೊಡ್ತೀರಪ್ಪ. ನಿಮ್ಮ ಹೇಳೋದು ಬಾ ಶೈಲಿನೂ ಅದ್ಭುತವಾಗಿರ್ತದೆ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಅಲ್ರಿ ನಿಮ್ಮನ್ನ ನೋಡಿ ಕಲ್ತೀವಿ ನಾವು. ನಿಮ್ಮ ಲೈಫ್ ಕ್ಲಿನಿಕ್ನೊಳಗೆ ಬಂದ್ರೆ ನಮ್ಗೆ ಲೈಫ್ ವಾಪಸ್ ಬರ್ತದೆ. ಜೀವನವನ್ನು ನಾವು ಅಂದರೆ ಹೆಂಗೆ ಆನಂದಿಸಬೇಕು, ಜೀವನದೊಳಗೆ ಜೀವಂತಿಕೆ ಇದ್ದರೆ ಅದು ಸಕಾರಾತ್ಮಕ ಭಾವನೆ ಮತ್ತು ಅಲ್ಲಿ ಜೀವ ಇದೆ ಅಂತ ಹೇಳ್ಬೋದು ನಾವು.
ಹೌದೌದು,
ಅದು ನಿಮ್ಮ ಜೊತೆಗಿದ್ದ ನಮಗೆ ಒಂಥರ ಉತ್ಸಾಹದ ಚೆಂಡು ಪುಟ್ಟದಂಗೆ ಕುಡ್ ಪುಡಿತೀರಪ್ಪ ನೀವು.
ಅದು ನಿಮ್ಮಲ್ಲಿರುವಂತಹ ದೊಡ್ಡತನ ಅಂತ ಹೇಳ್ಬೋದು. ಒಬ್ಬ ಸಣ್ಣ ಮನುಷ್ಯನ ನೀವು ಇಷ್ಟು ದೊಡ್ಡ ಪ್ರಮಾಣದಾಗ ಗುರುತಿಸ್ತೀರಿ ಅಂದ್ರೆ ನೀವು ಮತ್ತು ನಮ್ಮ ಕೇಳುಗರಿಗೂ ಸಹ ಅಭಿಮಾನಿಗಳು
ಗುರುತಿಸೋರು ನಮ್ಮ ಅಭಿಮಾನಿ ದೇವರುಗಳು ಅಲ್ಲಿದ್ದಾರೆ ನೋಡಿ, ಅವ್ರು ನಿಮ್ಮನ್ನು ಗುರುತಿಸ್ಯಾರ. ಅವರೆಲ್ಲರ ಪರವಾಗಿ ನಿಮಗೆ ಅಭಿನಂದನೆಗಳು.
ಅವರಲ್ಲಿರುವಂಥ ದೊಡ್ಡತನ. ಧನ್ಯವಾದ ಸರ್, ಧನ್ಯವಾದ.
ಹ್ಞೂ ಹೋದ ವಾರ ನಾವೇನು ಸಂಬಂಧಗಳನ್ನ ನೀವು ಹುಟ್ಟು ಹಾಕಿದ್ರಿ, ರಜಾ ಬಂತು ರಜಾ ಅಂದ್ರೆ ನಮಗದು ಭಾಳ ಮಜಾ ಆಗಿತ್ತು.
Thank you very much. ಹ್ಮ್
<laughs> ಅಂದರೆ ಈ ಸಂಬಂಧಗಳು ಹೆಂಗೆ ನಾವು ಮುಂದುವರಿಸ್ಬೋದು?
ಹಾ, ಅಂದ್ರೆ ಎಲ್ಲೆಲ್ಲಿ ಅಡ್ಕೊಂಡು ಕೂತಿರ್ತಾವ ನೋಡ್ರಿ ಇವು.
ಹಾಂ,
ನಮ್ಮ ವಿಚಾರಗಳು ಎಲ್ಲೇ ನಾವು ಏನಾಗೈತೆ ಗೊತ್ತೇನ್ರಿ, ನಮ್ಮ ಈ ರೂಟ್ ಅಥವಾ ನಮ್ಮ ಮೂಲ ಏನದಲ್ಲ, ನಮ್ಮ ಬೇರು ಏನದಲ್ಲ, ಅದನ್ನ ಬಿಟ್ಬಿಟ್ವಿ ನಾವು. ಆ ಬಿಟ್ಟ ತಕ್ಷಣ ಈ ಟೊಂಗಿ, ಎಲಿ, ಗಿಡ, ಹೂ ಚಂದ ಏನು ಹೊರಗಿಂದ ಕಾಣ್ಲಿತ್ತ ಅದನ್ನ ನೆಚ್ಕೊಂಡು ಕೂತೀವಲ್ಲ, ಇದು ಅಳಗ್ಯಾಡಕ್ ಕುಂತ್ಬಿಟ್ಟಾವ, ಯಾವ ಭದ್ರವಾಗಿ ಕಾಣುವಂತ. ಎಲ್ಲಿವರೆಗೂ ನಮ್ಮ ಸೋರ್ಸ್ ಅಥವಾ ರೂಟ್ ಏನದಾವಲ್ಲ, ಅದಕ್ಕೆ ಶಬ್ದದ ನೋಡ್ರಿ, ಯಾವ್ದಾರ ಒಂದು ವಿಚಾರ ಮನುಷ್ಯನ ಜೀವನದೊಳಗೆ ರೂಟನ್ನ ಆಗ್ಬೇಕು ಅಂತ ಒಂದು ಹೇಳ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ
ಅದು ಬೇರೂರ್ಬೇಕು ಅಂತ ವಿಚಾರಗಳು. ಅಂದ್ರೆ ಬೇರಿಗೆ ಅಷ್ಟು ಮಹತ್ವ ಅದ. ನಮ್ಮ ಸಂಪ್ರದಾಯದೊಳಗೆ ನಾವು ಯಾವ ವಿಚಾರಗಳನ್ನ ನಾವು ಪಾಲಿಸ್ಕೊಂಡು ಬಂದೀವಿ, ಯಾವ ಮಾರ್ಗದೊಳಗೆ ನಡೆದು ಬಂದೀವಲ್ಲ, ಅವು ಮಾರ್ಗ ಶಾಶ್ವತ ಮಾರ್ಗವರಿವು. ನಮ್ಮ ಹಿರಿಯರೇನು ಹುಚ್ಚರಿದ್ದಿದ್ದಿಲ್ರಿ, ಭಾಳ ಜಾಣರು, ಅತೀ ಅಂದ್ರೆ ಸೂಕ್ಷ್ಮಾತಿ ಸೂಕ್ಷ್ಮ ತಿಳುವಳಿಕಿನ ನೀವು ಅದನ್ನ ಬಿಡಿಸಿ ಬಿಡಿಸಿ ಝೂಮ್ ಝೂಮ್, ಈಗೇನು ಮೊಬೈಲ್ ಮನ್ಯಾಗ ಫೋಟೋ ತೆಗೆದ ಮೇಲೆ ನಾ ಇಪ್ಪತ್ತೈದು ಮಂದಿಯಾಗ ಹೆಂಗೆ ಕಾಣಿಸ್ತೀನಿ ಅಂತ ನಾವು ಝೂಮ್ ಮಾಡ್ತೀವಲ್ಲ, ಹಂಗೆ ನೀವು ಝೂಮ್ ಮಾಡಿ ನೋಡ್ಬಿಟ್ರೆ ಝೂಮ್ ಲೈಫನ್ನು ಅಲ್ಲೇ ನಿಮಗೆ ಕಾಣ್ಲಿಕ್ಕೆ ಶುರುವಾಗ್ತದೆ.
ಹೌದು ಹೌದು ಹೌದು. ಹ್ಞೂ
ಅದಕ್ಕೆ ನಮ್ಮ ದೀಕ್ಷಿತ್ ಮಾಮ ಕೋ ಹಾವೇರಿ ಒಳಗೆ ಹೇಳ್ತಾರ್ರಿ, ಅಕ್ಕಪಕ್ಕ ಇರ್ತಾವ ನಮ್ಮ ವಿಚಾರಗಳು, ನೀ ಚಂದ ತಿಳಿಸ್ಕೊಡ್ತೀಯ ಅಂತ ನನಗೆ ತೋರಿಸ್ಕೊಡ್ತೀ ಅಂತ ಹೇಳ್ತಿರ್ತಾರೆ.
ನೀವು ಆಗಲೇ ಹೇಳ್ತಾ ಇದ್ರಿ, ಅಂದರೆ ಕಳೆದ ವಾರನೂ ಹೇಳಿದ್ರಿ, ನಮಗದು ಭಾಳ ಮನಸ್ಸಿಗೆ ಬಂದದ್ದು. ಯಾಕಂದ್ರೆ ರೀ, ಈಗ ನೋಡ್ರಿ, ಅವಾಗೆಲ್ಲ ಬಸ್ನಾಗ ಓಡಾಡ್ತಿದ್ದೇವೆ ನಾವು, ಸಣ್ಣ ಹುಡುಗ್ರಂತ ಬಸ್ ಬಿಡ್ತಿದ್ದಿಲ್ಲ, ಅವ್ರು ಇವ್ರು ಕಳಿಸ್ತಿದ್ರು. ಆಮೇಲೆ ರೂಢಿ ಆದಮೇಲೆ ನಾವು ಒಬ್ಬೊಬ್ರು ಹೋದಾಗ ಎಷ್ಟು ಕಲಿತಿದ್ವಿ ರೀ, ಬಸ್ನೊಳಗೆ ಟಿಕೆಟ್ ತೊಗೊಳೋದು ಹೆಂಗೆ, ಇನ್ನೊಬ್ರ ಜೊತೆ ವ್ಯವಹಾರ ಮಾಡೋದು ಹೆಂಗೆ, ಅವ್ರು ಏನು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಾವು ಹೆಂಗೆ ಅವ್ರಿಗೆ ಕ್ಷಮಾ ಕೇಳೋದು ಅಂದರೆ ಅವೆಲ್ಲ ಕಲಿತೀವಿ.
ಹ್ಮ್
ಒಂದು ದಿವಸ ಏನ್ರಿ, ನಮ್ಮ ಅಜ್ಜಿ ಅಜ್ಜಿ ಊರಿಗೆ ಹೋಗಿದ್ದೆ ನಾ.
ಇವ್ ಇದ್ರೊಳಗ
ಅಜ್ಜಿ ನಮ್ಮನ್ನು ಭಾಳ ನಾವು ಭಾಳ ಇಷ್ಟ ನಮಗೆ. ಅವಾಗ ಅವಲಕ್ಕಿ ಅಂದ್ರೆ ಭಾಳ ನಮ್ಮ ಪ್ರೀತಿ ರೀ. ಅಷ್ಟು ಪ್ರೀತಿಯಿಂದ ಅವಲಕ್ಕಿ ಮಾಡಿ ಕೊಟ್ಟು, ಅಂದರೆ ಆ ಒಂದು ಪ್ರೀತಿ ಇವತ್ತು ಕೂಡ ನೆನಪಿರೋ ಕಾರಣ ಅಂದರೆ ಆ ಸಂಬಂಧಗಳು. ಅಂದರೆ ನಾ ಅವ್ರ ಊರಿಗೆ ಹೋಗಕ್ಕೆ ಕಲ್ತಾಗ ಬಂತಲ್ರಿ.
ಹೌದೌದು, ಇವತ್ತ ಸಮ್ ಇದ್ರ ಹಾ ಈಗ ಇದ್ರೊಳಗೆ ನಾ ಇವತ್ತಿನ ಚರ್ಚಾ ವಿಷಯದ ಮೂರು ವಿಷಯ ಹೇಳಲಿಕ್ಕೆ ಆಸೆ ಪಡ್ತೀನಿ.
ಅದಕ್ಕೆ ಈ ಸಂಬಂಧಗಳು ಉಳಿಸ್ಕೋಬೇಕು ಅಂತ ಸಂಬಂಧಗಳ ಕಡೆ ನಮ್ಮನ್ನು ಮಕ್ಕಳನ್ನ ಕಳಿಸ್ಬೇಕು. ಹ್ಞೂ
ಒಂದೇದ್ದು ಏನಂತಂದ್ರೆ, ಪಾಲಕರಾದವ್ರು ನಾವು ನಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ಲಿಕ್ಕತ್ತೀವಂದ್ರೆ ಗೌರವನ ಪಾಲಕರಿಗೆ ಕೊಡಬೇಕು ಅಂತ.
ಹ್ಞೂ
ಅದು ನಾನು ನಿಮ್ಗೆ ಹೋದ ವಾರದ ಪೀಠಿಕೆ ಹೇಳುವಾಗ ಹೇಳಿದೆ.
ಹ್ಞೂ ಹ್ಞೂ
ಈ ಗೌರವ ಹೆಂಗೆ ಸಿಗ್ತೈತೆ ನಮಗೆ? ನಾವು ಹೇಳ್ತೀವಿ, ನೀವು ಅಪ್ಪ ಅವಾಗ ಮರ್ಯಾದೆ ಕೊಡಂಗಿಲ್ಲ ಈಗಿನ ಹುಡುಗರು, ಆಮೇಲೆ ಹೆದರಂಗಿಲ್ಲ ಅಂತ ಹೇಳ್ತಿರ್ತೀವಿ. ಹೆದರದ್ ಬೇಡ, ಗೌರವ ಕೊಟ್ಟರೆ ಸಾಕು ನಮ್ಮ ಮಕ್ಕಳು. ಏನು ಗೌರವ, ಹೆಂಗೆ ಗೌರವ ಸಿಗ್ಲಿಕ್ಕೆ ಸಾಧ್ಯತೆ ಅಂದ್ರೆ, ಅಲ್ಲಿ ಬೇರೆ ಕಡೆ ಹೋಗಿ ಅರ್ಥಕೊಂಡು ಬಂದಾಗ ಅಲ್ಲಿ ನಮ್ಮ ಮಹತ್ವಗಳು ತಿಳಿತಾವ. ಯಾಕಂದ್ರೆ ಈಗ ನಮ್ಮ ಕಡೆ ಒಂದು ಪೆನ್ ಐತಂದ್ರೆ ಪೆನ್ನಿನ ಮಹತ್ವ ಇರಂಗಿಲ್ಲ ನಮ್ಗೆ, ಐತಿ ಬಿಡಂತ ನಾವು ಚಿಂತೆ ಮಾಡ್ತೀವಿ.
ಹ್ಞೂ
ಅಂಗಿ ನಮ್ಮ ಹತ್ರದ ಊಟ ಐತಿ, ನಮ್ಮ ಅಪ್ಪನ ಟಿ ವಿ ಐತಿ, ಮೊಬೈಲ್ ಐತಿ, ಖರ್ಚು ರೊಕ್ಕ ಕೊಡೋದು ಎಲ್ಲ ಐತಿ. ಸೊ ಇಲ್ಲಿ ಏನು ಕಲೀಲಿಲ್ಲ ನಾವು ಅಂತ ಆ ವಸ್ತು ಮತ್ತು ವ್ಯಕ್ತಿತ್ವಕ್ಕೆ ಮಹತ್ವ ಸಿಗ್ಲಿಲ್ಲ. ಅದು ಇಲ್ಲ ಅಂತ ತಿಳಿರಿ, ಒಂದ ವಾರ ಇರುವಲ್ದಾಕದ ಅದು ಇಲ್ಲ ಅಂತ ತಿಳಿರಿ. ಆವಾಗ ನೋಡ್ರಿ ನಿಮ್ಗೆ ಏನು ಸಿಗ್ತೈತೆ ಅಂದ್ರೆ ಆ ವ್ಯಾಲ್ಯೂ, ಆ ವ್ಯಕ್ತಿತ್ವದ ಮತ್ತು ಆ ವ್ಯಕ್ತಿಯ ಮಹತ್ವ ಏನು ಅಂತ ತಿಳಿತೈತಿ.
ಖಂಡಿತ ರೀ,
ಹಾ, ಸೊ ಅದಕ್ಕೆ ನಾ ಏನು ಹೇಳ್ತೀನಿ ಅಂದ್ರೆ ಮೊದಲೇದು ಮಹತ್ವ. ಸೊ ಎದರದರ ಮಹತ್ವ ನಾವು ತಿಳಿಸ್ಕೊಡ್ಬೇಕಂದ್ರೆ ಅದರದ್ದು ಕೊರೆ ಆದಾಗ ಮಾತ್ರ ಅದ್ರ ಮಹತ್ವ ಸಿಗ್ತೈತಿ. ಹ್ಮ್
ಖಂಡಿತವಾಗಿ ಕೂಡ ನಾವು ನೀವು ಹೇಳೋ ಮಾತುಗಳಲ್ಲಿ ಎಷ್ಟು ಇದ ಅಂದ್ರೆ ನಮಗದು ಗೊತ್ತಾಗ್ಲಿಲ್ಲ ಅಂತ ತಿಳ್ಕೊರಿ.
ಹ್ಮ್
ಉದಾಹರಣೆಗೆ ನಮ್ಮ ನರೇಗಲ್ಲ ನಮ್ಮ ಅಣ್ಣಾರ ಇರ್ತಾರೆ ರೀ, ಅವಾಗ ಇವತ್ತು ಕೂಡ ನಮ್ಮ ಮಧುರ ಬಾಂಧವ್ಯ ಯಾಕದ ಅಂದ್ರೆ ನಾವು ಹಗಲಲ್ಲಿ ಹೋಗಿ ಬಂದ್ವಿ ಅಲ್ಲಿ.
ಹಾ.
ರಾತ್ರಿ ಅವ್ರ ಜೊತೆ ಮಲ್ಕೊಳ್ಬೇಕಿದ್ರೆ ಮಾತಾಡೋದು, ಅವ್ರದ ಭಾವನೆಗಳನ್ನ ಹಂಚ್ಕೊಳ್ಳೋದು, ನಮ್ಮ ಭಾವನೆಗಳನ್ನ ಅವ್ರು ಕೇಳೋದು. ಈಗ ನಾವು ಹೊಸದು ಕಲಿತ್ವಿ, ಅವ್ರಿಗೂ ಹೊಸದು ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ವಿ.
ಹ್ಮ್
ಹೀಗಾಗಿ ಸಂಬಂಧಗಳು ಮುಂದುವರಿಲಿಕ್ಕೆ ಸಹ ಅನುಕೂಲ ಆಯ್ತು. ಮತ್ತು ನೀವು ಹೇಳಿದ್ರಲ್ಲ, ಆ ಒಂದು ತಂತುಗಳು ಮುಂದುವರಿಲಿಕ್ಕೆ, ಆಮೇಲೆ ಮುಖ್ಯವಾಗಿ ನಮ್ಮ ವಿಚಾರಗಳು ಏನಿದಲ್ಲ ಅವು ಅವ್ರಿಗೆ ಹೋಗಿ ಅವರಿಂದ ನಾವು ಕಲ್ಕೊಂಡು, ಅಂದರೆ ಜ್ಞಾನದ ಒಂದು ಅನುಭವ ಆತಂದ್ರೆ ವಾತಾವರಣ ಬೇರೆ, ಅದು
ಹ್ಮ್ ಹ್ಮ್ ಹಾ ಬೇರೆ ಆಗ್ತದೆ. ಇನ್ನು ಎರಡನೇ ಪಾಯಿಂಟ್ ಏನಂತಂದ್ರೆ ಸ್ಕೇರ್ಸಿಟಿ ಅಂತ, ಕೊರತೆ.
ಹ್ಞೂ ಹ್ಞೂ
ಈಗ ನಮಗೆ ಎಲ್ಲನೂ ಎಲ್ಲ ಸಮಯದೊಳಗೂ ಎಲ್ಲ ಅವೈಲೇಬಲ್ ಇದ್ರ ಸ್ಕೇರ್ಸಿಟಿ ಅನ್ನುವಂಥದ್ದೇನದ, ನಾಳೆ ಜೀವನದೊಳಗೆ ಯಾವುದೋ ಒಂದು ವಿಷಯ ಸಿಗದೇ ಇದ್ದಾಗ ನಾವು ವಿಚಲಿತರಾಗುವುದಾಗ್ಲಿ. ಇವತ್ತು ನಾವು ಸಣ್ಣ ಪುಟ್ಟ ವಿಷಯಕ್ಕೆ ಮಾತಾಡ್ತಾರೆ, ಏನು ಸಣ್ಣ ಸಣ್ಣ ಹುಡುಗರು ಮಾತಾಡ್ತಾರೆ ಆಂಗ್ಸೈಟಿ, ಡಿಪ್ರೆಷನ್ ಅಂತ ಹೇಳಿ.
ಹೌದ್ರಿ.
ಹಾ, ಇದು ಮಾನಸಿಕ ಸದೃಢತೆನೇ ಮಕ್ಕಳಲ್ಲಿ ಇಲ್ಲದೇ ಇದ್ದಾಗ ಆ ಕೊರತೆಯ ಅನುಭವ ಆಗಬೇಕು, ಅಥವಾ ಆ ಸ್ಕೇರ್ಸಿಟಿ, ಆ ಕೊರತೆ ಅನ್ನೋದೇನದಲ್ಲ, ಅದು ನಮಗೆ ಏನ್ ಕೊಡ್ತೈತೆ ಅಂದ್ರೆ ನಾನು ಈ ಸನ್ನಿವೇಶದೊಳಗ ಯಾವ ರೀತಿ ಎದುರಿಸಬೇಕು ಅನ್ನುವಂಥ ಸಾಮರ್ಥ್ಯ ಕೊಡ್ತೈತಿ.
ಹ್ಞೂ ಹ್ಞೂ
ಅದು ಮತ್ತೆ ಯಾವಾಗ ಬರ್ತೈತೆ ಅಂದ್ರೆ ಇಲ್ಲದೇ ಇದ್ದಾಗ.
ಹ್ಞೂ ಎಂಥ ಮಾತ್ರಿ.
ಹಾ, ಅದಕ್ಕೆ ಯಾಕೆ ಹೇಳಲಿಕ್ಕತ್ತೀನ್ರಿ ನಾ ಇವತ್ತು ನಮ್ಮ ಮಕ್ಕಳಿಗೆ ಇಲ್ಲ ಅನ್ಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ಹುಡುಗರು.
ಅನುಕೂಲ ಆಗ್ತದ. ಹ್ಞೂ ಹ್ಞೂ ಹ್ಞೂ
ನೀವು ಇಲ್ಲ ಅಂದ್ಕೊಳ್ಳೋಣ ಶಟ್ಕೊಂಡು ಸಿಟ್ಟಿಗೆದ್ದು ಮಾರಿ ಮುನಿಸ್ಕೊಂಡು ರೂಮ್ನಾಗ ಹೋಗಿ ಬಾಗ್ಲ ಹಾಕೊಂಡು ಕೂಡ್ತಾರ.
ಹೌದು.
ಸೊ ಅದಕ್ಕೆ ನಾವು ಏನ್ ಕಲಿಸ್ಬೇಕು, ನೀವು ಕಲಿಸ್ಲಿಕ್ಕೆ ಹೋದ್ರೆ ನಿಮ್ಮ ಮಕ್ಕಳು ತಿಳ್ಕೊಂಬಂಗಿಲ್ಲ ಪಾಲಕರೇ ಹಾಗೂ ಕೇಳುಗರೆ.
ಹ್ಞೂ
ಅದನ್ನ ಬೇರೆದವ್ರ ಕಡೆ ಕಲಿಸ್ಲಿಕ್ಕೆ ಒಂದ ವಾರ ಆಗವಲ್ದಕ್ಕ ಹೊರಗೆ ಬಿಡ್ರಿ, ಹೆಂಗ್ ಕಲಿತಾರ ನೋಡ್ರಿ, ಕಲಿಸ್ರಿ, ಎಲ್ಲರ ಕಲಿಸ್ರಿ, ಅವ್ರಿಗೆ ಗೊತ್ತಾಗ್ತೈತಿ.
ಇಲ್ಲದವ್ರ ಕಡೆ ಕಳಿಸ್ರಿ, ಅವಾಗ ಇಲ್ಲದ ಮಹತ್ವ ಗೊತ್ತಾಗ್ತದೆ.
ಇನ್ನು ಮೂರನೇದ್ದೇನಂದ್ರೆ ನಾಯಕತ್ವದ ಕಲೆಗಳು, ಲೀಡರ್ಶಿಪ್ ಸ್ಕಿಲ್ಸ್ ಬೆಳಿ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ.
ಹಾಂ ಹಾಂ ಖಂಡಿತ ಖಂಡಿತ.
ಹೆಂಗಂದ್ರೆ ನಾ ಈ ಬಸ್ ಹತ್ತಿಸ್ತೀನಿ, ಅಲ್ಲಿ ಇಳಿಸ್ಕೊಂತಾರ ಹೋಗಂತನ್ರಿ ನೀವು ಸುಮ್ಮನೆ ಕೂಡ್ರಿ ಬಸ್ನಾಗ, ಏನ್ ಮಾಡೋದು ಬೇಕಾಗಿಲ್ಲ ಅವ್ರು.
ಹ್ಞೂ
ಅರ್ಧ ತಾಸಿನ ಡ್ರೈವ್ ಜರ್ನಿ ಇರ್ವಲ್ದಾಕ ಅಲ್ಲಿ ಕೂತು ಆ ಧೈರ್ಯ ಬೆಳೆಸ್ಕೋತಾರ.
ಹ್ಞೂ
ನೀವೇನ್ ಧೈರ್ಯ ಬೆಳೆಸ್ಕೊ ಬೆಳೆಸ್ಕೊ ಅಂತ ನೀವು ದಿವಸ ಹೇಳ್ತಿರಲ್ಲ, ಒಂದ್ ದಿವ್ಸದಾಗ ಆಗ್ತೈತೆ ಆ ಕೆಲಸ. ಧೈರ್ಯ ಬೆಳೆಸ್ಕೊಂಡ್ರು ಕಮ್ಯುನಿಕೇಶನ್ ಸ್ಕಿಲ್ ಕಲಿತಾರ, ರಿಲೇಷನ್ ಸ್ಕಿಲ್ಸ್ ಕಲಿತಾರ, ನಾಲ್ಕು ಮಂದಿ ಜೊತೆ ಒಡನಾಟ ಹೆಂಗ, ಆಟ ಆಡೋದು ಹೆಂಗ, ಮಾತಾಡೋದು ಹೆಂಗ, ಇವೆಲ್ಲ ನಾವು ಬೆನ್ನ ಹತ್ತಿ ಕೋರ್ಸ್ ಮಾಡ್ಸೋಕೆ ಅವಶ್ಯಕತೆ ಇಲ್ರಿ.
ಹ್ಞೂ ಹೌದ್ರಿ. ಅಪರಿಚಿತರು ಕೂಡ ಮಾತಾಡೋದು ಗೊತ್ತಾಗ್ತದ.
ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವನ್ನ ಕಲಿಬೇಕಿಲ್ಲ. ನಮ್ಮ ದಿನಚರಿ ದಿನನಿತ್ಯ ಕರ್ಮದೊಳಗ ನಾವು ಕಲ್ಕೊಂತ ಹೋಗ್ತಾರೆ.
ಹ್ಞೂ
ಸೊ ನಾನು ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೀನಂತೆ. ನನ್ನ ಮಗ ಒಮ್ಮೆ ಈಗೆಲ್ಲ ಅವ್ರು ಫ್ಲೈಟ್ನಾಗ ಅಡ್ಡಾಡದೆ ಅಥವಾ ಎ ಸಿ ತ್ರೀ ಟೈರ್ನಾಗ ಅಡ್ಡಾಡದೆ ಟ್ರೈನ್ಯಾಗ ಬಂದ್ರೆ ಅಂತ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ನಾ ಅಂದೆ, ನೋಡಪ್ಪ ಒಂದ್ಸಲ ನೀನು ಈಗ ಸೆಕೆಂಡ್ ಕ್ಲಾಸ್ ಜರ್ನಿ ಮಾಡ ಅಂತ, ಒಮ್ಮೆ ಹಂಗೆ ಹೋಗು, ಟಿಕೆಟ್ ತೊಗೊಂಡು ಹೋಗು, ಒಮ್ಮೆ ಏನು ಕಲಿತಿ ನೀನು, ಒಮ್ಮೆ ನನಗೆ ಅದನ್ನು ಟಿಪ್ಪಣಿ ಮಾಡಿ ಹೇಳು ಅಂತ. ಅವಾಗ ಅವ್ನು ಹೇಳಿದ, ಜನರ ಬದುಕು ಹೆಂಗಿರ್ತದ, ನಾವು ಹೆಂಗೆ ವರ್ತನೆ ಮಾಡ್ತೀವಿ, ನಮ್ಮ ಕ ಕಲಿಕೆ ಹೆಂಗೆ, ಅವರ ನಡವಳಿಕೆಗಳೇನು, ಅವ ಕಲೀಲಿಕ್ಕತ್ತಿದ್ದ ಸೈಕಾಲಜಿ. ಸೊ ಇದ್ರೊಳಗೆ ಕಲೀಲಿಕ್ಕೆ ಸತೇಕ ನಾಯಕತ್ವದ ಕೌಶಲ್ಯಗಳು ಎಲ್ಲಿ ಸಿಗ್ತಾವ ನಿಮಗ? ಈ ಒಂದು ಸಂದರ್ಭದೊಳಗೆ ಸಿಗ್ತಾವ.
ಹಾಂ, ನನಗೆ ನಂದ ಒಂದು ಉದಾಹರಣೆ ಹೇಳ್ತೀನಿ ರೀ. ನಾನು ಮುಂಬೈಗೆ ಹೋಗಿದ್ದೆ ರೀ, ಕಾಲೇಜ್ ಕಲಿಬೇಕಾದ್ರೆ ಒಂದು ಪರೀಕ್ಷೆಗೆ ಹೋಗಿದ್ದೆ. ನನ್ನ ಕಡೆ ಒಂದು ಎಪ್ಪತ್ತು ರೂಪಾಯಿ ಇದ್ದು ರೀ.
ಹ್ಮ್
ಬರ್ಬೇಕಾದ್ರೆ ಪಿಕ್ ಪಾಕೆಟ್ ಮಾಡಿಬಿಟ್ರು.
ಹ್ಮ್.
ಟ್ರೈನ್ ಟಿಕೆಟ್ ಒಂದು ಪುಣ್ಯಕ್ಕಿತ್ತು. ಬಂದ್ರಿ ಎಷ್ಟು ಹದಿನೆಂಟು ತಾಸಿನ ಜರ್ನಿ, ಒಂದು ಬಾಳೆಹಣ್ಣು ಬಿಟ್ರೆ ಏನಿದ್ದಿಲ್ಲ ನನಗೆ ತಿಂದೆ. ಅಂದ್ರೆ ಆ ಕಷ್ಟವನ್ನು ಅನುಭವಿಸೋದು ಹೆಂಗೆ ಅಂತ ಆ ವಯಸ್ಸಲ್ಲಿ ನನ್ಗೆ ಗೊತ್ತಾಯ್ತು. ಮನೆಗೆ ಬಂದು ನಾನು ನಮ್ಮ ತಮ್ಮ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿವ್ರಿ. ನಡ್ಕೊಂಡು ಹೋಗಿ ರೈಲ್ವೆ ಸ್ಟೇಷನ್ ಮನೆಗೆ ಹೋಗಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿವ್ರಿ ಇಬ್ರು.
ಹ್ಮ್
ಹತ್ಕೊಂತ ಕಣ್ಣ ನೀರು ಬಂದಿತ್ತು ನಮ್ಗೆ ಇಬ್ಬರಿಗೂ. ಅಂದ್ರೆ ಅದ್ರ ಒಂದು ಈ ಸವಾಲುಗಳು ಹೆಂಗೆ ಬರ್ತಾವೋ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಅವಕಾಶ ಆಗ್ತದೆ.
ಅದು ನಿಮ್ಮೊಳಗೆ ಹಾ ಅದು ನಿಮ್ಮೊಳಗಿರುವಂಥ ನಾಯಕತ್ವ ಕಲೆಗಳನ್ನ ಪುಟಿದೆಬ್ಬಿಸ್ತದೆ.
ಮಕ್ಕಳಿಗೆ ಈ ಅವಕಾಶ ಮಾಡ್ಕೊಡ್ಬೇಕು. ಹಾಂ, ಇವತ್ತಿಗೂ ನೆನಪಾದ್ರೆ ನಮ್ಗೆ ರೋಮಾಂಚನ ಆಗ್ತದೆ.
ಹಾ ಸೊ
ಅದು ಹೆಂಗಪ್ಪ ಆ ಸಂಬಂಧಗಳನ್ನ ಹೆಂಗೆ ನಾವು ಬೆಳೆಸ್ಕೋತಿದ್ವಿ ಅಂತೇಳಿ ನಮಗೆ ಆಶ್ಚರ್ಯ ಆಗ್ತದೆ.
ಹಾ ಇನ್ನ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತೀನಿ ನಿಮಗೆ. ಏನಂತಂದ್ರೆ, ಈಗ ನೋಡ್ರಿ, ನೀವು ಯಾವ್ದಾರು ಊರಿಗೆ ಹೋಗ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ನಾಗ ಕೂಡ್ತಿದ್ರಿ, ಯಾವುದೋ ಕಾರಣಕ್ಕೆ ಬಸ್ ತಪ್ಸ್ಕೊಂಡ್ಬಿಡ್ತಿದ್ರಿ.
ಹ್ಞೂ,
ತಪ್ಸ್ಕೊಂಡ್ಮೇಲೆ ಒಂದು ಅರ್ಧ ತಾಸು ಕೂಡು ಪ್ರಸಂಗ ಬರ್ತಿತ್ತು. ಬಸ್ ಸ್ಟ್ಯಾಂಡ್ನಾಗ ಬಿಸಿಲು, ಚಳಿ, ಮಳಿ ಎಂಥದ್ರ ಇರಲಿ, ಅಲ್ಲೇ ಕೂತು ಮತ್ತೊಂದು ಬಸ್ ಹತ್ತಿ ನಿಂತು ತ್ರಾಸಪಟ್ಟು ಊರಿಗೆ ಹೋಗಿರುವಂಥ ಸನ್ನಿವೇಶಗಳು ಅದಾವ.
ಖಂಡಿತ
ಈಗ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ, ಬಸ್ ತಪ್ಸ್ಕೊಡ್ರು ಒಂದ್ಸಲ ಹೋಗಿ ನಿಮ್ಮ ಮಕ್ಳು ಏನು ಮಾಡ್ತಾರೆ ವಿಚಾರ ಮಾಡ್ರಿ.
ಸೀದಾ ಮನೆಗೆ ಬರ್ತಾರೆ.
ಮನೆಗೆ ಬರ್ತಾರೋ, ಟ್ರೈನ್ ಅಂತಾರೋ, ಟ್ಯಾಕ್ಸಿ ಅಂತಾರೋ, ಫ್ಲೈಟ್ ಅಂತಾರೋ, ನಡೀತೀರನೇ ಇಲ್ಲಿ ಕೂಡ್ತೀರ ಅಂತ ಕೂಡಂಗಿಲ್ಲ ಅವು.
<laughs> ಹೌದು,
ಯಾಕಂದ್ರೆ ಅವ್ರ ಹತ್ರ ಆ ತಾಳ್ಮೆ ತಡ್ಕೊಳ್ಳುವಂಥ ಸಾಮರ್ಥ್ಯ ಇಲ್ಲ.
ದಾರಿ ಕಾಯಂಗಿಲ್ಲ.
ನೀವು ಏನಾರ ಹೇಳಿಕೊಟ್ರೆ ಇದು ಗೊತ್ತಾಗಂಗಿಲ್ಲ. ಅವರು ಬೇರೆ ಕಡೆ ಹೋದಾಗ ಅದನ್ನ ಅಗೋಚರವಾಗಿ ಕಲಿತಾರ. ಇದಕ್ಕೆ
ಅದಕ್ಕೆ ನೋಡ್ರಿ, ರಜೆ ಬಂತು ರಜೆ, ಮಕ್ಕಳನ್ನ ಕಳಿಸ್ರಿ ಸಂಬಂಧಿಕರ ಮನೆಗೆ, ಅದೇ ನಿಮ್ಗೆ ಮಜೆ.
ಮನೆಗೆ ಪಾಲಕರಿಗೆ ಮಜಾ ಇದು, ಹೌದಿಲ್ಲ?
<laughs> ಖರೆ ಖರೆ ಖರೆ.
ಹಾ, ಸೊ ಹಂಗ ಇದಕ್ಕೆ ಡಿಲೇಡ್ ಗ್ರಾಟಿಫಿಕೇಶನ್ ಅಂತ ಕರೀತಾರೆ. ಡಿಲೇಡ್ ಗ್ರಾಟಿಫಿಕೇಶನ್ ಅಂದ್ರೆ ಫಲ, ಅಂದ್ರೆ ತಡವಾಗಿ ಸಿಗುವಂಥ ಫಲಗಳೇನವಲ್ಲ, ಈ ತಡವಾಗಿ ಸಿಗುವಂಥ ಫಲಗಳು, ಪ್ರತಿಫಲಗಳು ಮನುಷ್ಯನಲ್ಲಿ ತಾಳ್ಮೆಯನ್ನ ಬೆಳೆಸ್ತದೆ.
ಆ ಕೌಶಲ್ಯವನ್ನು ಬೆಳೆಸ್ತಾವು.
ಹಾ, ಈ ತಾಳ್ಮೆ ಯಾವಾಗ ಮಕ್ಕಳೊಳಗೆ ಬೆಳೀತದೋ ಆವಾಗ ಯಾವುದೇ ಸಂದರ್ಭ, ನೋವಿನ ಸಂದರ್ಭದೊಳಗ ಸೋತಾಗ ಅವ್ರೇನ್ ಕಲಿತಾರಂದ್ರೆ ನಾವು ತಡ್ಕೋಬೇಕು ಅಂತ ಹೇಳಿ.
ಹ್ಞೂ
ಇಲ್ಲ ಅಂದ್ರೆ ಇವತ್ತಾಗುವಂಥ ಮಾನಸಿಕ ಅಸ್ತವ್ಯಸ್ತತೆಗಳು, ಆಮೇಲೆ ಗುಳಿಗೆ ತಗೊಂಬುವಂಥ ಪರಿಸ್ಥಿತಿ, ಮತ್ತೊಂದು ಮುಗುದೊಂದು, ಹುಡುಗರಿಗೆ ಏನ್ ನೀವು ಹೇಳ್ಕೊಡ್ಲಿಕ್ಕೆ ಹೋದ್ರು ಒಂದು ಅರ್ಥ ಆಗ್ತಾ ಇಲ್ಲ.
ಹ್ಞೂ ಆಗೋಲ್ಲ. ತಾಳಿದವನು ಬಾಳಿಯಾನು ಅಂತ ಹೇಳ್ತೀವಿ, ಆದರೆ ಮಕ್ಕಳಿಗೆ ಆ ತಾಳ್ಮೆ ಕಲಿಸಲಿಲ್ಲ ಅಂದ್ರೆ ಹೆಂಗೆ?
ಹಾ ಹಾ
ಖಂಡಿತವಾಗಿ ಇವತ್ತು ನಾವು ಮಕ್ಕಳನ್ನು ಆ ಸವಾಲಿನಿಂದ ನಾವು ಬೆಳೆಸ್ಬೇಕು ಅಂತಂದರೆ ನಿಜವಾಗಿ ಕೂಡ ಈ ಮಾತುಗಳು ಬಹಳ ಮನಪೂರ್ವಕವಾಗಿವೆ. ಮತ್ತು ನೀವು ಸರಿಯಾದ ದಾರಿಯೊಳಗೆ, ಯಾಕಂದ್ರೆ ಒಂದು ಎರಡು ಮಕ್ಕಳಿರ್ತವೆ, ಅವರಿಗೆ ಒಂದು ಪರಿಪೂರ್ಣ ವ್ಯಕ್ತಿತ್ವವನ್ನು ಕಲಿಸಲಿಲ್ಲ ಅಂದರೆ ನಮ್ಮಿಂದ ತಪ್ಪಾಗ್ತದೆ.
ಹಾ
ಅದಕ್ಕೆ ಈ ಅವಕಾಶಗಳು ನಮಗೆ ತನ್ನಿಂತಾನೇ ಬರ್ತಾವು. ಸಂಬಂಧಿಕರ ಮನೆಗೆ ಕಳಿಸೋಣ, ಅವರ ಜೀವನವನ್ನು ಅವ್ರು ಅರ್ಥ ಮಾಡ್ಕೊಳಕ್ ಬಿಡೋಣ.
ಹಾ ಹಾ
ನಿಸರ್ಗವನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಕೂಡ ಅದು ಸೋಜಿಗನೆ ಬಗದಷ್ಟು ನಮಗೆ ವಿಚಾರಗಳು ಸಿಗ್ತದೆ ನಿಸರ್ಗದೊಳಗೆ.
ಹ್ಮ್ ಹೌದು,
ಅದನ್ನ ಅವಕಾಶ ಮಕ್ಕಳಿಗೆ ಸಿಗ್ಲಿ ಅಂತ ಹೇಳಿ ಹಾರೈಸೋಣಂತೆ.
ಹಾರೈಸೋಣ. ಇನ್ನು ಪ್ರಶ್ನೆ ಕೇಳೋಕಿನ ಮೊದ್ಲೇಕ್ ಇನ್ನೊಂದು ಮಾತು ಹೇಳ್ತೀನಂತ ಕೇಳೋಗರ, ನೀವು ಎಷ್ಟೋ ಸರಿ ನಿಮ್ಮ ಮಕ್ಕಳ ಬಗ್ಗೆ ಹೇಳಿರ್ತೀರಿ, ಈ ಮಗ ಮನ್ಯಾಗ ರೊಟ್ಟಿ ಮಾಡಿದ್ರೆ ತಿನ್ನಂಗಿಲ್ಲ, ಅಲ್ಲಿ ಹೆಂಗ್ ಸುಮ್ಮನೆ ತಿಂದು ಬಂದ ನೋಡ ಅಂತ ಅಂದಿರ್ತೀರಿಲ್ಲ ನೀವು.
ಏನು ಪ್ರಶ್ನೆ ಕೊಡ್ತೀರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ? ಹೌದು ಹೌದು. ಹಾಂ ಹಾಂ
ಸೊ ಅದನ್ನ ನಿಮ್ಗೆ ಯಾಕೆ ನೆನಪು ಮಾಡ್ಕೊಡ್ತೀನಿ ಅಂತಂದ್ರೆ, ಯಾವುದಕ್ಕೆ ಕೆಲವೊಂದಿಷ್ಟು ನಿಮ್ ಕಡೆ ಆಗ್ತಾವ ಅದನ್ನ ನೀವು ಮಾಡ್ರಿ, ಯಾವ ನಿಮ್ ಕಡೆಯಿಂದ ಆಗಂಗಿಲ್ಲ ಒಪ್ಪಗೋಡ್ರಿ, ಅವು ನಿಮ್ ಕಡೆಯಿಂದ ಆಗಂಗಿಲ್ಲ ಅಂತ ಅವನ್ನ ಬ್ಯಾರೆ ಮಾರ್ಗದಿಂದ ಸರಿಪಡಿಸ್ಕೊಳಕ್ ಸಾಧ್ಯ ಐತಿ, ಸರಿಪಡಿಸ್ಕೊಡ್ರಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತೈತಿ.
ಹಾಂ
ಈ ಒಂದು ವಿಚಾರವನ್ನ ತಿಳ್ಕೊಂಡ್ಮೇಲೆ ನಿಮಗ ಏನ್ ಅನ್ಸೈತಲ್ಲ, ನಿಮ್ಮ ಅನಿಸಿಕೆಯನ್ನ ನಮಗ ಪತ್ರದೊಳಗ ಬರೆದು ಕಳಿಸ್ರಿ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಭಾಳ ಸಂತೋಷ. ನೋಡ್ರಿ, ಒಟ್ಟಾರೆ ನಿಮ್ಮ ಮಾತುಗಳು ಕೇಳ್ತಾ ಇದ್ರೆ ನಮ್ಗೆ ಆನಂದ ಯಾಕಾಗ್ತದೆ ಅಂದ್ರೆ ಅಂದರೆ ಕೌಶಲ್ಯಕ್ಕೆ ಬೇರೆ ದಾರಿನೇ ಇಲ್ಲ. ಕೌಶಲ್ಯವನ್ನು ಬೆಳೆಸ್ಕೊಳ್ಳದೆ ಹೋದರೆ ನಾವು ಆನಂದವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಕ್ಕಳಿಗೆ ಕೌಶಲ್ಯವನ್ನು ಕಲಿಸೋ ನಿಟ್ಟಿನೊಳಗೆ ಏನೇನು ಪ್ರಸಂಗಗಳು ಬರ್ತಾವೋ, ಏನೇನು ಅವಕಾಶಗಳು ಬರ್ತಾವೋ ಅವನು ಭರ್ಪೂರ್ ಉಪಯೋಗ ಮಾಡ್ಕೊಳ್ಳೋಣ. ವಿಶೇಷವಾಗಿ ರಜಾ ಬಂದಾಗ ಸಂಬಂಧಿಕರ ಕಡೆ ಕಳ್ಸೋಣ, ಅವ್ರಿಗೆ ಭಾಳ ಖುಷಿ ಆಗ್ತದೆ.
ಹಾಂ ಸ
ನಮ್ಮ ಅಣ್ಣ ಮಗನ ಕಳ್ಸ್ಯಾನ ನನ್ನ ಕಡೆ ಅಂತೇಳಿ ಅವರು ತಮ್ಮ ಮಗಳು ನಿಮ್ಮನೆ ಕಳಿಸ್ತಾರೆ. ಅವಾಗ ಏನಾಗ್ತದೆ, ಒಬ್ರಿಗೊಬ್ರು ಪರಸ್ಪರ ಬಾಂಧವ್ಯ ಗಟ್ಟಿ ಆಗ್ತದೆ, ಮತ್ತು ಪೂರ್ವ ಉಳಿತದೆ, ಸದೃಢ ಆಗ್ತದೆ.
ನಿ ಸದೃಢ ಆಗ್ತತೆ. ಅಲ್ಲ ಅಲ್ಲ, ನೀವು ಪತ್ರನ ನಮ್ಮ ಕೇಳುಗರ ಸಲುವಾಗಿ ಕೇಳಿದ್ರಿ, ನಾ ನಿಮಗೆ ಕೇಳ್ತೀನಿ, ಹೆಂಗ ಅನಿಸ್ತು ಇವತ್ತ ಮತ್ತು ಹೋದ ವಾರದ ವಿಷಯ ನಿಮಗೆ?
ಮಜಾ ಆಯ್ತು, <laughs> ಭರ್ಪೂರ್ ಮಜಾ ಬಂತು.
ಹಾ,
ಮತ್ತು ಹಿಂಗೆ ಮತ್ತು ಮುಂದಿನ ಕಾರ್ಯಕ್ರಮದೊಳಗೆ ಕೂಡ ನಾವು ಮಜಾ ತೆಗೆದುಕೊಳ್ಳೋಣ. ಸುಬೋಧ ಸಮಾಲೋಚನೆ ಕಾರ್ಯಕ್ರಮದೊಳಗೆ ಭಾಗವಹಿಸಿದಂಥ ತಮಗೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಕೇಳುಗರ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ರಜೆ ಬಂತು ರಜೆ
ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಉಷಾ ಕುಲಕರ್ಣಿ.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
Double nine eight zero one three double seven nine eight.